ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅಡಿದಾವರಿಯಲ್ಲಿ ನಮಸ್ಕರಿಸಿ, ವೇದಿಕೆಯನ್ನ ಹಲವಾರು ಘನಮಾನ್ಯರು ಅಲಂಕರಿಸಿದ್ದಾರೆ. ಅದರ ಕೂಡ ಸಹೋದರ ಮತ್ತು ಸಹೋದರಿ ಕೃಷಿಕರು ಇದರಲ್ಲಿ ಭಾಗವಹಿಸಿರುವಂಥದ್ದು ಬಹಳ ತುಂಬ ಸಂತೋಷವನ್ನು ತಂದಿರುವಂಥ ಸಂಗತಿ. ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಹಲವಾರು ವರ್ಷಗಳಿಂದ ನಾನು ಸಿದ್ದಗಿರಿ ಶ್ರೀಗಳವರ ಕಾರ್ಯವೈಖರಿ ಮತ್ತೆ ಅವರು ಅನುಷ್ಠಾನ ಕೃಷಿ ಒಂದು ಕ್ಷೇತ್ರದಲ್ಲಿ ಮಾಡ್ತಾ ಇರುವಂಥ ಕೃಷಿಕರಿಗೆ ಮಾಡ್ತಾ ಇರುವಂಥ ಹೊಸ ಹೊಸ ಆವಿಷ್ಕಾರಗಳಿಗೆ ಮೂಕ ವಿಸ್ಮಿತನಾಗಿದ್ದೇನೆ. ಬಹುತೇಕ ಎಲ್ಲರೂ ನುಡಿದಂತೆ ನಡೆ ಅಂತ ಹೇಳ್ತಾರೆ, ಆದರೆ ಸಿದ್ದಗಿರಿ ಅಪ್ಪನವರು ಅಂತ ಹೇಳಿದ್ರೆ ಅವರು ನಡೆದಂತೆ ನುಡಿಯುವವರು. ಆದ್ರಿಂದ ಬಹುತೇಕ ಇಡೀ ದೇಶದಲ್ಲಿ ಈಗ ಬೇಕಾಗಿರುವಂಥದ್ದು ಇವತ್ತು ನಡೀತಾ ಇರುವಂಥ ಸಭೆಗಳು, ಈ ರೀತಿಯಾದಂಥ ಒಂದು ಚಿಂತನ ಪರವಾದಗಳ ವಿಚಾರಗೋಷ್ಠಿಗಳು ಮತ್ತೆ ರೈತರನ್ನ ಈ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗುವಂತ ಒಂದು ಪ್ರಯತ್ನ. ಬಹುತೇಕ ಸಿದ್ದಗಿರಿ ಮಠಕ್ಕೆ ಹೋದಂಥವ್ರು ಎಲ್ರಿಗೂ ಒಂದು ಆಶ್ಚರ್ಯ ಅಂತ ಏನು ಹೇಳಿದ್ರೆ, ಬಹುತೇಕ ಇಡೀ ದೇಶದಲ್ಲಿಯೇ ಎಷ್ಟು ಹೋರಿಗಳ ತಳಿಗಳಿವೆ, ಆಕಳುಗಳಿವೆ, ಎಲ್ಲವುಗಳನ್ನ ಒಂದೇ ಅಡಿಯಲ್ಲಿ ನೋಡುವಂತ ಭಾಗ್ಯ ಯಾರಿಗಾದ್ರೂ ಸಿಗುತ್ತಾ ಅಂತ ಹೇಳಿದ್ರೆ ಅದು ನಾವು ಸಿದ್ಧಗಿರಿಗೆ ಹೋಗ್ಬೇಕಾಗುತ್ತೆ. ಅದಲ್ಲದೆ ಒಬ್ಬ ಸನ್ಯಾಸಿಯಾಗಿ, ಒಬ್ಬ ಮಠಾಧೀಶನಾಗಿ ಇಡೀ ಕೃಷಿಕ ಸಮಾಜವನ್ನ ಬಡಿದೆಬ್ಬಿಸುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಇಡೀ ಸಮಾಜ ನಾವು ಅವರಿಗೆ ಚಿರಋಣಿಯಾಗಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೆಲವೊಂದು ಇಬ್ಬರು ಮೂರು ಮೂರು ಜನ ಕೇಳಿದ್ರು ನನ್ನನ್ನು, ವಕೀಲರೇ ನೀವ್ಯಾಕೆ ಇಲ್ಲಿ ಬಂದಿದ್ದೀರಿ ಅಂತ. ನಾನು ಹೇಳಿದೆ, ನಾನು ಒಬ್ಬ ಕೃಷಿಕ, ಬರೇ ದೇವೇಗೌಡರು ಹೇಳುವಂತ ಕೃಷಿಕ ಅಲ್ಲ, ನಾನು ಬೆಳಗಾವಿಯಲ್ಲಿ ನನ್ನದೇ ಆದಂತ 10 ಎಕರೆ ತೋಟಿದೆ, ನಾನು ಸ್ವತಃ ಅಗ್ರಿಕಲ್ಚರ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದೆ. ನಾನು ಒಂದು ಹೊಸ ವಿಧಾನದ ಮುಖಾಂತರ ಸುಮಾರು 3.5 ಎಕರೆಯಲ್ಲಿ 1800 ಕೇಸರ್ ಮ್ಯಾಂಗೋ, ಕೇಸರ ಮಾವಿನ ಹಣ್ಣುಗಳನ್ನು ಬೆಳೆದಿದ್ದೀನಿ. ಈ ವರ್ಷ ಅದಕ್ಕೆ 4ನೇ ವರ್ಷ. 4ನೇ ವರ್ಷದಲ್ಲಿ ನಾನು ಮತ್ತು ನನ್ನ ಹೆಂಡತಿ ಬೆಳಗ್ಗೆ 6 ಗಂಟೆಗೆ ಹೋಗಿ ಇಲ್ಲಿ ತನಕ ಎಲ್ಲ ಪ್ರೂನಿಂಗು ನಾವೇ ಮಾಡಿದೀವಿ, ನನ್ನ ಮಗ ಎಲ್ಲರೂ ಕೂಡಿ. ಆದ್ರೆ ಈ ವರ್ಷ ಬಹಳ ದೊಡ್ಡ ಅದು ಗಿಡ, ಹೀಗಾಗಿ ಬೇರೆಯವ್ರ ಕಡೆಯಿಂದ ಮಾಡಿದೀವಿ. ಈ ವರ್ಷ ನಾವು 3 ಕ್ವಿಂಟಲ್ಲು 3 ಟನ್ನು ಈ ವರ್ಷ ಮಾವಿನ ಹಣ್ಣನ್ನು ಬೆಳೆದು 1,10,000 ರೂಪಾಯಿಗಳಿಗೆ ಒಂದು ಟನ್ನಿನಂತೆ ಇವತ್ತು ನಾವು ಮಾವಿನ ಹಣ್ಣನ್ನ ಸಾವಯವ ಅಡಿಯಲ್ಲಿ ಬೆಳೆದಿರುವಂತದ್ದನ್ನು ನಿಮಗೆ ಹೇಳಲಿಕ್ಕೆ ಇಲ್ಲಿ ನಾನು ಬಂದಿದ್ದೀನಿ. ಅದರ ಕೂಡ ನಮ್ಮ ಮಾಂತೇಶ್ ಹಿರೇಮಠರು ಅವರು ಕಿತ್ತೂರದ ಹತ್ತಿರ 50 ಎಕರೆ ಜಮೀನದಲ್ಲಿ ಈ ರೀತಿಯಾದಂತಹ ಒಂದು ಪ್ರಯೋಗವನ್ನು ಮಾಡಿದ್ದಾರೆ. ಆದ್ರಿಂದ ನಾವು ನೀವು ಎಲ್ಲರೂ ಇವತ್ತು ದೇಶದಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನು ಕಟ್ತಾ ಇದ್ದಾರೆ, ದೊಡ್ಡ ದೊಡ್ಡ ಜೆಟ್ ವಿಮಾನಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಬಹುತೇಕ ನನ್ನ ವೈಯಕ್ತಿಕ ನೆಲೆಯಲ್ಲಿ ಯಾವ ಅನ್ನದಾತ ಕೃಷಿಕ ಈ ದೇಶಕ್ಕೆ, ಈ ನಾಡಿಗೆ, ಈ ಜಗತ್ತಿಗೆ ಅನ್ನವನ್ನು ಕೊಡ್ತಾನೋ ಅದು ವಿಷಪೂರಿತವಾಗಿರುವಂತ ಅನ್ನವಿರದೆ ಆರೋಗ್ಯಕರವಾದಂತ ಅನ್ನವನ್ನು ಯಾರಾದರೂ ಕೊಡ್ಲಿಕ್ಕೆ ಭಗವಂತ ಕಳಿಸಿದ್ರೆ ಅದು ಕೃಷಿಕ ಅನ್ನುವಂಥದ್ದನ್ನ ನೆನಪಿಸಿಕೊಂಡು ನಾವು ನೀವು ಬರುವಂತ ಕಾಲದಲ್ಲಿ ಅಜ್ಜನವರ ಮಾರ್ಗದರ್ಶನದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನ ಈ ಭಾಗದಲ್ಲಿ ಇಡೀ ನಾಡಿನಲ್ಲಿ ಮಾಡುವಂತ ಪ್ರಯತ್ನವನ್ನ ಮಾಡೋಣ ಅನ್ನುವಂತ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ.